ಶಗಟ್ಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಭಾಗದಲ್ಲಿ ಸುಮಾರು ಹಳ್ಳಿ ಒಳಪಟ್ಟಂತೆ ಏನು ಇವತ್ತು ರಾಜ್ಯ ಸರ್ಕಾರ ಇ ಡಿ ಬಿ ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಇ ಡಿ ಬಿ ಪೋರ್ವನ್ನಾದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹಲವಾರು ರೈತರು ಇವತ್ತು ಈ ಕ್ಷೇತ್ರದ ಒಬ್ಬ ಶಾಸಕನಾದಂಥ ನನ್ನ ಬಳಿ ಬಂದು ಅವರ ಸಮಸ್ಯೆಗಳನ್ನ ಹೇಳಿದಾಗ ನಾನು ಅವರು ಕೊಟ್ಟ ಮಾತನೇಂತೆ ಏನಿವತ್ತು ಎರಡು ಸಾವಿರದ ಎಂಟುನೂರ ಎಕರೆ ಇವತ್ತು ಕೆ ಡಿ ಬಿ ವಿಜೇಷನ್ ಮಾಡುವಂಥ ಸಂದರ್ಭದಲ್ಲಿ ನಾವು ಸರ್ಕಾರದ ಮಂತ್ರಿಗಳಿಗೂ ಮತ್ತು ಕೆ ಡಿ ಬಿ ಸಚಿವರು ಮತ್ತು ಕೆ ಡಿ ಬಿ ಅಧಿಕಾರಿಗಳ ಹತ್ರ ನಿರಂತರವಾಗಿ ಇವತ್ತು ಅವನ್ನು ಭೇಟಿ ಮಾಡಿ ಇವತ್ತು ನಮ್ಮ ರೈತರ ಸಮಸ್ಯೆಗಳನ್ನ ಇವತ್ತು ಈ ಒಂದು ಹದಿಮೂರು ಗ್ರಾಮದ ಹಳ್ಳಿ ನಾನು ರೈತರಿಗೆ ಮಾತು ಕೊಟ್ಟಂಥ ಸಂದರ್ಭದಲ್ಲಿ ಆ ಮಾತನ್ನು ಉಳಿಸ್ಕೊಂಡು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸುಮಾರು ಎರಡು ಸಾವಿರದ ನೂರ ಐವತ್ತು ಎಕರೆಯಲ್ಲಿ ನಾನ್ನೂರ ಮೂರು ಎಕರೆ ಇವತ್ತು ರೈತರಿಗೆ ಜಮೀನನ್ನು ಬಿಡಿಸ್ತಕ್ಕಂಥ ಕೆಲಸ ಇವತ್ತು ನಾನು ಪ್ರಾಮಾಣಿಕತೆಯನ್ನು ಮಾಡಿದ್ದೀನಿ ಇವತ್ತು ಕೈಗಾರಿಕೆ ಸಚಿವರು ಎಂ ಬಿ ಪಾಟೀಲ್ ಅವ್ರನ್ನ ಮತ್ತು ನಮ್ಮ ಉಸ್ತುವಾರಿ ಸಚಿವರನ್ನು ಎಮ್ ಸಿ ಸುಧಾಕರ್ ಅವ್ರನ್ನ ಮತ್ತು ಕೆ ಡಿ ಬಿ ಎನ್ ಡಿ ಅವ್ರನ್ನ ಮತ್ತು ಅಕ್ವಿಜೇಷನ್ ಆಫೀಸರ್ಗಳನ್ನ ಸುಮಾರು ಐದಾರು ಬಾರಿ ಹೋಗಿ ನಮ್ಮ ರೈತರ ಸಮಸ್ಯೆಗಳನ್ನ ಅವ್ರ ಗಮನ ತಂದು ಇವತ್ತು ನಮ್ಮ ನಡುಕ್ ಇರ್ಬೋದು ಎಂಡಂಗೂರು ಇರ್ಬೋದು ತಾದೂರು ಇರ್ಬೋದು ಬಸಪಟ್ಟಣ ಇರ್ಬೋದು ಏನು ಆ ಗ್ರಾಮಕ್ಕೆ ಸುತ್ತೂ ಇರ್ತಕ್ಕಂಥ ರೈತರು ಇವತ್ತು ಒಂದು ಎಕರೆ ಎರಡು ಎಕರೆ ಜಮೀನು ಇರ್ತಕ್ಕಂಥವ್ರು ಏನು ಅವರು ಕೃಷಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ರೇಷ್ಮೆ ಬೆಳೆ ಇರ್ಬೋದು ದ್ರಾಕ್ಷಿ ಇರ್ಬೋದು ಮಾವಿನ ಗಿಡ ಇರ್ಬೋದು ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಅವರು ಯಾವ್ಯಾವ ಗ್ರಾಮಗಳ ಪಕ್ಕದಲ್ಲಿ ಕೃಷಿ ಜಮೀನನ್ನ ಇವತ್ತು ನಾನ್ನೂರ ಎಪ್ಪತ್ತ್ಮೂರು ಎಕರೆ ಇವತ್ತು ಬಿಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಒಂದು ವ್ಯಾಪ್ತಿಯಲ್ಲಿ ನಾವು ಇವತ್ತು ರೈತರು ಕೊಟ್ಟಂತೆ ನಾನು ಇವತ್ತು ಅವ್ರ ಕೆಲಸವನ್ನು ಮುಗಿಸಿದಂಥ ಕೆಲಸನ ಮಾಡಿದ್ದೀರಿ ಹಲವಾರು ಬಾರಿ ಇವತ್ತು ರೈತರು ನಮ್ಮ ಹತ್ರ ಬಂದು ಅವ್ರ ಸಮಸ್ಯೆಗಳನ್ನ ಹೇಳಿದಂಥ ಸಂದರ್ಭಕ್ಕೆ ನಾನು ಒಬ್ಬ ರೈತನಾಗಿ ನಾನು ಪ್ರಾಮಾಣಿಕತೆಯಿಂದ ಈ ಕೆಲಸವನ್ನು ಮಾಡಿದ್ದೀನಿ ಒಟ್ಟಾರೆ ಏನಿವತ್ತು ಈ ಒಂದು ಕೆ ಡಿ ಬಿ ಸಂಬಂಧಪಟ್ಟಂಗೆ ಕೆ ಡಿ ಬಿ ನಿಲ್ಲಿಸ್ತಕ್ಕಂಥ ಅದು ಶಕ್ತಿ ನಮಗಿಲ್ಲ ತರ್ತಕ್ಕಂಥ ಶಕ್ತಿ ಇಲ್ಲ ಅಂತ ಹಿಂದೆ ನಾನು ಮಾಧ್ಯಮಗಳ ಮುಂದೆ ಹೇಳಿದ್ದೆ ಆದರೆ ನನಗಿರ್ತಕ್ಕಂಥ ಶಕ್ತಿ ಅಂತ ರೈತರಿಗೆ ಆ ಗ್ರಾಮಗಳಲ್ಲಿ ಸುತ್ತಮುತ್ತ ರೈತರ ಜಮೀನನ್ನು ಬಿಡಿಸ್ತಕ್ಕಂಥದ್ದು ಇವತ್ತು ನಾವು ಸರ್ಕಾರ ಮನವೊಲಿಸಿ ಸರ್ಕಾರದ ಮಂತ್ರಿಗಳ ಮನವೊಲಿಸಿ ಅಧಿಕಾರಿಗಳ ಮನವೊಲಿಸಿ ನಿರಂತರವಾಗಿ ಕೆ ಡಿ ಬಿ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿತ್ತು ಇವತ್ತು ನಾನ್ನೂರ ಎಪ್ಪತ್ಮೂರು ಎಕರೆ ಇವತ್ತು ರೈತರದು ಪ್ರಾಮಾಣಿಕತೆಯಿಂದ ಜಮೀನು ಕೆಲಸ ನಾನು ಜಮೀನುಗೊಳಿಸೇನೆ ಗಂಟಾಘೋಷವನ್ನು ನಿಲ್ಲೇಪಡಿಸ್ತೀನಿ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದ ಏನಿವತ್ತು ಕೆ ಡಿ ಬಿ ಸಂಬಂಧಪಟ್ಟಂತೆ ಇದ್ದಂಥ ಸಮಸ್ಯೆಗಳಿಗೆ ಇವತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮತ್ತು ಕೈಗಾರಿಕಾ ಸಚಿವರಾದಂತಹ ಎಂ ಬಿ ಪಾಟೀಲ್ ಅವರು ಸಂಪೂರ್ಣವಾಗಿ ನಾನು ಸಹಕಾರವನ್ನು ಕೊಟ್ಟು ಇವತ್ತು ಆ ಕೆಇ ಡಿ ಬಿ ಸಂಬಂಧಪಟ್ಟಂತೆ ಇವತ್ತು ಸುಮಾರು ಹದಿಮೂರು ಹಳ್ಳಿಗಳಲ್ಲಿ ಇರ್ತಕ್ಕಂಥ ರೈತರಿಗೆ ಗ್ರಾಮೀಣ ಪಕ್ಕದಲ್ಲಿ ಸುಮಾರು ನಾನ್ನೂರ ಎಪ್ಪತ್ಮೂರು ಎಕರೆ ಜಮೀನನ್ನು ಇವತ್ತು ಬಿಡ್ತಕ್ಕಂಥದ್ದು ಇವತ್ತು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಇವತ್ತು ಕೆ ಡಿ ಬಿ ಇವತ್ತು ಎರಡು ಸಾವಿರದ ಎಂಟುನೂರ ಐವತ್ತು ಎಕರೆ ಇವತ್ತು ಆಗಿತ್ತು ಆ ಒಂದು ಎರಡ್ ಸಾವಿರದ ಎಂಟುನೂರ ಐವತ್ತು ಎಕರೆಯಲ್ಲಿ ನಾನೂರ ಎಪ್ಪತ್ ಮೂರು ಎಕರೆ ಇವತ್ತು ಕೈ ಬಿಡಂತ ಕೆಲಸ ಇವತ್ತು ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಕೈಗಾರಿಕೆ ಸಚಿವರು ಸಂಬಂಧಪಟ್ಟಂತ ಕೆಡಿ ಅಧಿಕಾರಿಗಳು ಸಂಪೂರ್ಣ ಸಹಕಾರ ಹೊಂದ್ಬಿಟ್ಟು ಇವತ್ತು ನಾನು ರೈತರಿಗೆ ಕೊಟ್ಟಂತ ಮಾತನ್ನು ಉಳಿಸ್ತಕ್ಕಂಥದ್ದು ಇವತ್ತು ಅವರು ಸಂದರ್ಭದಲ್ಲಿ ಆಗಿದೆ ಎಲ್ರಿಗೂ ನಮ್ಗೆ ಸಂದರ್ಭದಲ್ಲಿ ಧನ್ಯವಾದಗಳು